ಇಲ್ಲಿಯವರೆಗೆ ನೀವು ಕೂಡ ನನಗೆ ಇಷ್ಟವಾಗುತ್ತಿಲ್ಲ, ಹಾಗಾದರೆ ನನ್ನಿಂದ ದೂರ ಏಕೆ ಇರುವುದಿಲ್ಲ ಎಂದು ಅದಿತಿ ಹೇಳಿದಳು. ಆಗ ಅಭಿನವ್ ಒಂದು ಕ್ಷಣ ನಿಂತು ನಂತರ ಸ್ವಲ್ಪ ಮೇಲೆದ್ದು ಅವಳ ಕಣ್ಣುಗಳಲ್ಲಿ ನೋಡಲು ಶುರು ಮಾಡಿದನು. ಅದಿತಿ ಕೂಡ ಅವನ ಕಡೆಗೆ ನೋಡುತ್ತಿದ್ದಳು. ಆಗ ಅಭಿನವ್ ಅವಳ ಮುಖದ ಬಹಳ ಹತ್ತಿರ ಬಂದು, ಈಗ ಇದೇ ಮಾತನ್ನು ನನ್ನ ಕಣ್ಣುಗಳಲ್ಲಿ ನೋಡಿ ಹೇಳು ಎಂದು ಹೇಳಿದನು. ನಾನು ಏನನ್ನು ಹೇಳಬೇಕಾಗಿಲ್ಲ ಎಂದು ಅದಿತಿ ಹೇಳಿ ತನ್ನ ದೃಷ್ಟಿಯನ್ನು ತಿರುಗಿಸಿದಳು. ಆಗ ಅಭಿನವ್ ನಕ್ಕು ಮತ್ತೊಮ್ಮೆ ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟು, I love you my baby doll ಎಂದು ಹೇಳಿದನು. But I just hate you ಎಂದು ಅದಿತಿ ಗೊಣಗಿದಳು. ಆಗ ಅಭಿನವ್ ನಗುತ್ತಾ ಮತ್ತೊಮ್ಮೆ ಅವಳ ಮುಖದ ಕಡೆಗೆ ನೋಡಿದನು. ಆಗ ಈ ಬಾರಿ ಏನನ್ನು ಹೇಳದೆ ಅದಿತಿ ತನ್ನ ದೃಷ್ಟಿಯನ್ನು ತಿರುಗಿಸಿದಳು. ಆಗ ಅಭಿನವನ ನಗು ಇನ್ನಷ್ಟು ದೊಡ್ಡದಾಯಿತು. ಹಾಗೆ ನೋಡಿದರೆ ಸದ್ಯಕ್ಕೆ ಇಷ್ಟು ತಂಪು ಸಾಕು ಎಂದು ಹೇಳಿದನು. ಮುಂದುವರಿದ ಭಾಗ. ಸರಿತಾನೆ, ಆದರೆ ಮತ್ತೆ ಅಗತ್ಯ ಬಿದ್ದರೆ ನಾನು ನಿನ್ನನ್ನು ಇಲ್ಲಿಗೆ ಮತ್ತೆ ಕರೆತರುತ್ತೇನೆ ಮತ್ತು ಈ ಬಾರಿ ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೆಂದರೆ ನೀನು I hate you ಬದಲಿಗೆ I love you ಎಂದು ಹೇಳುತ್ತೀಯ. ಆದ್ದರಿಂದ ಈಗ ನಿನ್ನನ್ನು ಶಾಂತವಾಗಿ ಇರಿಸು. ಅವನ ಮಾತನ್ನು ಕೇಳಿ ಅದಿತಿ ಅವನನ್ನು ದಿಟ್ಟಿಸಿ ನೋಡಿದಳು ಮತ್ತು ನಂತರ ಏನನ್ನು ಹೇಳದೆ ಸ್ನಾನಗೃಹದಿಂದ ಹೊರಬಂದಳು. ಅವಳು ತನ್ನ ಕಪಾಟಿನಿಂದ ಬಟ್ಟೆಗಳನ್ನು ತೆಗೆಯುತ್ತಿದ್ದಳು. ಆಗ ಇದ್ದಕ್ಕಿದ್ದಂತೆ ಅವಳು ಉಸಿರುಗಟ್ಟಿದಳು. ಏಕೆಂದರೆ ಅಭಿನವ್ ಅವಳ ಹೊಟ್ಟೆಯ ಮೇಲೆ ಕೈಯನ್ನಿಟ್ಟು ಅವಳನ್ನು ತನ್ನ ಎದೆಗೆ ಎಳೆದುಕೊಂಡು ತನ್ನ ತುಟಿಗಳನ್ನು ಅವಳ ಕಿವಿಯ ಹತ್ತಿರ ತಂದು ಬಹಳ ಮಧುರವಾದ ಧ್ವನಿಯಲ್ಲಿ, ಹಾಗೆ ನೋಡಿದರೆ ನೀನು ಕೋಪದಲ್ಲಿ ಇನ್ನೂ ಹೆಚ್ಚು ಸೆಕ್ಸಿಯಾಗಿ ಕಾಣುತ್ತೀಯ, ನಿನ್ನನ್ನು ಒಂದು ಮದ್ಯದಂತೆ ನನ್ನೊಳಗೆ ಇಳಿಸಿಕೊಳ್ಳಬೇಕು ಎಂದು ಅನಿಸುತ್ತಿದೆ ಎಂದು ಹೇಳಿದನು. ಅದಿತಿಯ ಕೆನ್ನೆಗಳು ಕೆಂಪಾಗಲು ಶುರುವಾದವು ಮತ್ತು ಅವಳ ಮೈಮೇಲೆ ರೋಮಾಂಚನ ಉಂಟಾಯಿತು. ಆಗ ಅವುಗಳನ್ನು ಗಮನಿಸಿದ ಅಭಿನವ್ ತನ್ನ ಕೈಯನ್ನು ಅವಳ ಕೈಯ ಮೇಲೆ ಇಟ್ಟು ಅವಳ ಇಡೀ ತೋಳಿನ ಮೇಲೆ ಕೈಯಾಡಿಸುತ್ತಾ ಮುದ್ದಿಸಿದನು. ನೀವು ಏನಾದರೂ ಬಯಸಿದರೆ ನಿಮ್ಮ ಮನಸ್ಸಿನಲ್ಲಿ ಕೇವಲ ಇದೆಲ್ಲ ಮಾತ್ರ ಬರುತ್ತದೆಯೇ? ನನ್ನ ಉಳಿದ ಮಾತುಗಳು ನಿಮಗೆ ಅರ್ಥವಾಗುತ್ತಿಲ್ಲವೇ ಎಂದು ಅದಿತಿ ಕೋಪದಿಂದ ಕೇಳಿದಳು. ಆಗ ಅಭಿನವ್ ಅವಳನ್ನು ತಿರುಗಿಸಿ ತನ್ನ ಮುಂದೆ ನಿಲ್ಲಿಸಿ ಹೇಳಿದನು, ನಾನು ನೋಡುತ್ತಿರುವುದನ್ನು ಮಾತ್ರ ಹೇಳುತ್ತಿದ್ದೇನೆ. ಈಗ ನೀನು ಈ ರೋಮಾಂಚನ ತುಂಬಿದ ಬಿಸಿಯಲ್ಲಿ ಚಳಿಯಿಂದಾಗಿ ನಿಂತುಕೊಂಡಿರುವುದಲ್ಲ, ಇವುಗಳ ಮೇಲೆ ನನ್ನ ಸ್ಪರ್ಶದ ಪರಿಣಾಮವೇ ಇದೆ. ಅವನ ಮಾತನ್ನು ಕೇಳಿ ಅದಿತಿ ಅವನ ಕಣ್ಣುಗಳಲ್ಲಿ ನೋಡಿ, ನಿಮ್ಮಲ್ಲಿ ಅಷ್ಟೊಂದು ವಿಶೇಷ ಏನೂ ಇಲ್ಲ, ನಿಮ್ಮ ಸ್ಪರ್ಶಕ್ಕೆ ಕರಗಿ ಹೋಗುವಷ್ಟು. ಹೋಗಿ ಹೋಗಿ ಬೇರೆಯವರ ಮೇಲೆ ಈ ತಂತ್ರವನ್ನು ಪ್ರಯೋಗಿಸಿ, ಏಕೆಂದರೆ ನಿಮ್ಮ ಸ್ಪರ್ಶದಿಂದ ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿದಳು. ಒಂದು ವೇಳೆ ನೀನು ಇನ್ನೊಬ್ಬರನ್ನು ಸ್ಪರ್ಶಿಸಿದರೆ ಕರಗುವ ಬದಲು ನೀನು ಉರಿಯಲು ಶುರು ಮಾಡಬಹುದು, ಎಚ್ಚರ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ವ್ಯಂಗ್ಯವಾಗಿ ನಕ್ಕು, ಹಗಲಿನಲ್ಲೇ ಕನಸು ಕಾಣಲು ಶುರು ಮಾಡಿದ್ದೀರಾ ನೀವು? ನಾನು ಹೇಳಿದ್ದೆನಲ್ಲ, ಈಗ ನಿಮ್ಮ ಯಾವುದೇ ಮಾತುಗಳಿಂದ ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿದಳು. ನಾನು ನೀನು ಒಬ್ಬಳು ಅಸೂಯೆ ಪಡುವ ರೀತಿಯವಳು ಎಂದು ಭಾವಿಸಿದ್ದೆ, ಆದರೆ ನೀನು ತುಂಬ ಧೈರ್ಯಶಾಲಿ ಎಂದು ಹೊರಬಿದ್ದೆ. ನನ್ನನ್ನು ಇನ್ನೊಬ್ಬರೊಂದಿಗೆ ನೋಡಿದರೂ ನಿನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲವಾ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ದೊಡ್ಡ ಕಣ್ಣುಗಳಿಂದ ಅವನ ಕಡೆಗೆ ನೋಡಲು ಶುರು ಮಾಡಿದಳು.
ಆಗ ಅವನು ನಕ್ಕು, ಹಾಗೆ ನೋಡಿದರೆ ಹುಡುಗಿಯರು ಒಳಗಿನಿಂದ ಅಸೂಯೆ ಪಟ್ಟಾಗ ಅವರ ಮೂಗು ಕೆಂಪಗಾಗುತ್ತದೆ ಎಂದು ಹೇಳುತ್ತಾರೆ. ಈಗ ನಿನ್ನ ಮೂಗು ಕೆಂಪಾಗುವುದನ್ನು ನಾನು ಕಾಯುತ್ತಿರುತ್ತೇನೆ. ಇಷ್ಟು ಹೇಳಿ ಅವನು ಅವಳಿಂದ ದೂರ ಸರಿದು ತನ್ನ ಕಪಾಟಿನಿಂದ ತನ್ನ ಬಟ್ಟೆಗಳನ್ನು ತೆಗೆಯಲು ಶುರು ಮಾಡಿದನು. ಅದಿತಿ ತನ್ನ ಓರೆಯಾದ ದೃಷ್ಟಿಯಿಂದ ಆಗಾಗ್ಗೆ ಅವನನ್ನು ನೋಡುತ್ತಿದ್ದಳು ಮತ್ತು ನಂತರ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಬದಲಾಯಿಸುವ ಕೋಣೆಯಲ್ಲಿ ಬದಲಾಯಿಸಲು ಹೋದಳು. ಸ್ವಲ್ಪ ಸಮಯದ ನಂತರ ಅವಳು ಕೋಣೆಗೆ ಹಿಂತಿರುಗಿದಾಗ ಅಭಿನವ್ ಕೋಣೆಯಲ್ಲಿ ಇರಲಿಲ್ಲ. ಅವಳು ಏನೋ ಯೋಚಿಸಲು ಶುರು ಮಾಡಿದಳು ಮತ್ತು ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳು ದೊಡ್ಡದಾದವು ಮತ್ತು ಅವಳು ಬೇಗನೆ ಕೋಣೆಯಿಂದ ಹೊರಗೆ ಬಂದು ಕೆಳಗೆ ಬಂದಳು. ಆಗ ಅಭಿನವ್ ಹಾಲ್ನಲ್ಲಿ ಸೋಫಾದ ಮೇಲೆ ಮಲಗಿದ್ದನ್ನು ನೋಡಿದಳು ಮತ್ತು ಅವನ ಎದುರು ಮನೀಷಾ ಕುಳಿತುಕೊಂಡು ಅವನಿಗಾಗಿ ಹಣ್ಣುಗಳನ್ನು ಕತ್ತರಿಸುತ್ತಿದ್ದಳು. ಅಭಿನವ್ ಮೆಟ್ಟಿಲುಗಳಿಂದ ಅದಿತಿ ಕೆಳಗೆ ಬರುತ್ತಿರುವುದನ್ನು ನೋಡಿದ ತಕ್ಷಣ ಅವನು ತಟ್ಟೆಯಲ್ಲಿನ ಸೇಬಿನ ತುಂಡನ್ನು ತೆಗೆದುಕೊಂಡು ವೆರಿ ಸ್ವೀಟ್ ಎಂದು ಹೇಳಿದನು. Oh, thank you so much Abhinav ಅವರೇ, ಸ್ಟ್ರಾಬೆರಿ ತಿನ್ನಿ, ನಿಮಗೆ ಇನ್ನೂ ಹೆಚ್ಚು ಇಷ್ಟವಾಗುತ್ತದೆ ಎಂದು ಮನೀಷಾ ಬೇಗನೆ ತನ್ನ ಮುಂದಿದ್ದ ಸ್ಟ್ರಾಬೆರಿ ತಟ್ಟೆಯನ್ನು ಅವನ ಕಡೆಗೆ ಸರಿಸುತ್ತಾ ಹೇಳಿದಳು. ಆಗ ಅಭಿನವ್ ತನ್ನ ಕೈಗಳಿಂದ ಒಂದು ಸ್ಟ್ರಾಬೆರಿಯನ್ನು ಎತ್ತಿಕೊಂಡು I love strawberries ಎಂದನು. ಅದಿತಿ ಒಂದು ಕ್ಷಣ ನಿಂತು ಅವನನ್ನು ನೋಡಿದಳು ಮತ್ತು ನಂತರ ಮನಸ್ಸಿನಲ್ಲಿಯೇ, ನೀವು ಇದೆಲ್ಲ ನನ್ನನ್ನು ಕೆರಳಿಸಲು ಮಾಡುತ್ತಿದ್ದೀರಾ ಎಂದು ನನಗೆ ಗೊತ್ತು, ಆದರೆ ಈಗ ಈ ವಿಷಯಗಳಿಂದ ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿಕೊಂಡಳು. ಅದರ ನಂತರ ಅವಳು ಅಡುಗೆ ಮನೆಯ ಕಡೆಗೆ ಸಾಗಿದಳು. ಆಗ ಅಭಿನವನ ಕಣ್ಣುಗಳು ಕೂಡ ಅಡುಗೆ ಮನೆಯ ಕಡೆಗೆ ಹೋದವು. ಸ್ವಲ್ಪ ಸಮಯದ ನಂತರ ಅದಿತಿ ಅಡುಗೆ ಮನೆಯಿಂದ ಹೊರಬಂದಳು. ಆಗ ಅವಳ ಕೈಯಲ್ಲಿ ಒಂದು ಬಟ್ಟಲು ಇತ್ತು. ಈಗ ಅದಿತಿ ಒಮ್ಮೆಯೂ ಅಭಿನವನ ಕಡೆಗೆ ನೋಡಲಿಲ್ಲ ಮತ್ತು ಆ ಬಟ್ಟಲನ್ನು ತೆಗೆದುಕೊಂಡು ಊಟದ ಮೇಜಿನ ಮೇಲೆ ಕುಳಿತಳು. ಆ ಬಟ್ಟಲಿನಲ್ಲಿ ನೂಡಲ್ಸ್ ಇತ್ತು. ಅದಿತಿ ನೂಡಲ್ಸ್ ತಿನ್ನಲು ಶುರು ಮಾಡಿದಾಗ ಮತ್ತು ನೂಡಲ್ಸ್ಗಳನ್ನು ತಿನ್ನುತ್ತಿರುವುದನ್ನು ಅಭಿನವ್ ನೋಡಿದಾಗ ಅವನು ಬೇಗನೆ ತನ್ನ ಸ್ಥಳದಿಂದ ಎದ್ದು ಅವಳ ಕಡೆಗೆ ಹೋಗಲು ಶುರು ಮಾಡಿದನು. ಏಕೆಂದರೆ ನೂಡಲ್ಸ್ ಈ ಸಮಯದಲ್ಲಿ ಅದಿತಿಗೆ ಖಂಡಿತವಾಗಿಯೂ ಒಳ್ಳೆಯದಲ್ಲ. ಆದರೆ ಅವನು ಹತ್ತಿರ ಬರುತ್ತಿದ್ದಂತೆ ಅದಿತಿ ವೇಗವಾಗಿ ನೂಡಲ್ಸ್ ತಿನ್ನುತ್ತಾ ಹೋಗುತ್ತಿದ್ದಳು ಮತ್ತು ತಿನ್ನುತ್ತಿರುವಾಗಲೇ ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳಿಂದ ನೀರು ಬರಲು ಶುರುವಾಯಿತು ಮತ್ತು ಅವಳ ಇಡೀ ಮುಖ ಕೆಂಪಾಗಲು ಶುರುವಾಯಿತು. ಅಭಿನವ್ ಬೇಗನೆ ಅವಳ ಹತ್ತಿರ ಬಂದನು ಮತ್ತು ಅವನು ಬಟ್ಟಲನ್ನು ನೋಡಿದ ತಕ್ಷಣ ಅವನ ಕಣ್ಣುಗಳು ದೊಡ್ಡದಾದವು. ಆ ಇಡೀ ನೂಡಲ್ಸ್ ಸಂಪೂರ್ಣವಾಗಿ ಕೆಂಪಾಗಿತ್ತು. ಅದರಲ್ಲಿ ಕೆಂಪು ಮೆಣಸಿನಕಾಯಿಗಳನ್ನು ಹೊರತುಪಡಿಸಿ ಬೇರೇನೂ ಹಾಕಿಲ್ಲವೇನೋ ಎನ್ನುವಂತಿತ್ತು. ಅಭಿನವ್ ಒಮ್ಮೆಲೆ ಅದಿತಿಯ ಮುಂದೆ ಇದ್ದ ಬಟ್ಟಲನ್ನು ತೆಗೆದುಕೊಂಡು, ಹುಚ್ಚಿಯಾಗಿದ್ದೀಯಾ ನೀನು, ನೀನು ಏನು ತಿನ್ನುತ್ತಿದ್ದೀಯಾ ಎಂದು ಹೇಳುತ್ತಲೇ ಅವನು ಮೇಜಿನ ಮೇಲಿದ್ದ ನೀರಿನ ಲೋಟವನ್ನು ತೆಗೆದುಕೊಂಡು ಅದಿತಿಯ ಕಡೆಗೆ ನೀಡಿದನು. ಆದರೆ ಅದಿತಿ ಆ ಲೋಟದ ಕಡೆಗೆ ನೋಡಲೂ ಇಲ್ಲ ಮತ್ತು ಮತ್ತೆ ಆ ಬಟ್ಟಲನ್ನು ಎತ್ತಲು ಪ್ರಯತ್ನಿಸಿದಳು. ಆಗ ಅಭಿನವ್ ಅವಳ ಕೈಯನ್ನು ಹಿಡಿದು, ಬೇಗನೆ ಈ ನೀರು ಕುಡಿ, ನೋಡು ನಿನ್ನ ಮುಖ ಎಷ್ಟು ಕೆಂಪಾಗಿದೆ ಎಂದು ಹೇಳಿದನು. ನನಗೆ ನೂಡಲ್ಸ್ ತಿನ್ನಬೇಕು ಎಂದು ಅದಿತಿ ಕೂಡ ಹಠಮಾರಿಯಾಗಿ ಹೇಳಿದಳು. ನನ್ನಿಂದ ಹೊಡೆಸಿಕೊಳ್ಳಬೇಡ, ಬೇಗನೆ ಈ ನೀರು ಕುಡಿ ಎಂದು ಅಭಿನವ್ ಮತ್ತೆ ನೀರಿನ ಲೋಟವನ್ನು ಅವಳ ತುಟಿಗಳಿಗೆ ತಾಗಿಸಿ ಹೇಳಿದನು. ಆಗ ಈ ಬಾರಿ ಅದಿತಿ ಅವನ ಕೈಯನ್ನು ದೂರಕ್ಕೆ ಸರಿಸಿದಳು. ಆಗ ಅರ್ಧದಷ್ಟು ನೀರು ಚೆಲ್ಲಿ ಕೆಳಗೆ ಬಿದ್ದಿತು. ಈಗ ಅಭಿನವ್ಗೆ ಅವಳ ಮೇಲೆ ಕೋಪ ಬರಲು ಶುರುವಾಯಿತು. ಅವನು ಅದಿತಿಯ ಸೊಂಟವನ್ನು ಹಿಡಿದು, ಬೇಗನೆ ನೀರು ಕುಡಿ, ಇಲ್ಲದಿದ್ದರೆ ನಾನು ನಿನ್ನೊಂದಿಗೆ ಬಲವಂತ ಮಾಡಬೇಕಾಗುತ್ತದೆ ಎಂದು ಹೇಳಿದನು.
ನೋಡು, ನಿನಗೆ ಎಷ್ಟು ಖಾರ ತಗುಲುತ್ತಿದೆ, ಉರಿ ಶುರುವಾಗುತ್ತದೆ ಎಂದು ಹೇಳಿದನು. ಅದಿತಿಯ ಕಣ್ಣುಗಳಿಂದ ನೀರು ಬರುತ್ತಿತ್ತು. ಖಾರದ ಕಾರಣದಿಂದಾಗಿ ಅವಳ ಇಡೀ ಬಾಯಿಯಲ್ಲಿ ಉರಿಯಾಗುತ್ತಿತ್ತು. ಆದರೆ ಅಭಿನವನ ಮಾತನ್ನು ಕೇಳಿ ಅವಳು ವ್ಯಂಗ್ಯವಾಗಿ ನಕ್ಕು, ಹೌದು, ಬಲವಂತದ ಹೊರತಾಗಿ ನಿಮಗೆ ಬೇರೆ ಏನೋ ಬರುತ್ತದೆ ಎಂದು ಹೇಳಿದಳು. ಬೇಡದ ಮಾತುಗಳನ್ನು ನಿಲ್ಲಿಸು ಮತ್ತು ನೀರು ಕೊಡಿ ಎಂದು ಅಭಿನವ್ ಈ ಬಾರಿ ಕೋಪದಿಂದ ಹೇಳಿದನು. ಆದರೆ ಈ ಬಾರಿಯೂ ಅದಿತಿ ನೀರನ್ನು ಕುಡಿಯಲಿಲ್ಲ ಮತ್ತು ಅವನಿಂದ ತಪ್ಪಿಸಿಕೊಳ್ಳಲು ಒದ್ದಾಡಲು ಶುರು ಮಾಡಿದಳು. ಆಗ ಅಭಿನವ್ ಈ ಬಾರಿ ಆ ನೀರಿನ ಲೋಟವನ್ನು ತನ್ನ ಬಾಯಿಗೆ ಇಟ್ಟುಕೊಂಡು ತಾನೇ ಗುಟುಕು ಗುಟುಕಾಗಿ ಕುಡಿದನು. ಆಗ ಅದಿತಿ ಕೂಡ ಅವನ ಕಡೆಗೆ ನೋಡಲು ಶುರು ಮಾಡಿದಳು. ಆದರೆ ಮುಂದಿನ ಕ್ಷಣದಲ್ಲಿ ಅಭಿನವ್ ಅವಳ ಮಾತನ್ನು ನಿಲ್ಲಿಸಿದನು ಮತ್ತು ಅದಿತಿಯ ಕೆನ್ನೆಗಳನ್ನು ತನ್ನ ಬೆರಳುಗಳಿಂದ ಒತ್ತಿದನು. ಇದರಿಂದ ಅವಳ ಬಾಯಿ ಪೂರ್ತಿ ತೆರೆಯಿತು ಮತ್ತು ಅಭಿನವನ ಬಾಯಲ್ಲಿದ್ದ ನೀರು ಸಂಪೂರ್ಣವಾಗಿ ಅದಿತಿಯ ಬಾಯಿಗೆ ಹೋಯಿತು. ಈ ಸಮಯದಲ್ಲಿ ಅಲ್ಲಿಯೇ ನಿಂತಿದ್ದ ಮನೀಷಾ ಅಭಿನವ್ ಅದಿತಿಯನ್ನು ಮುತ್ತಿಡುವುದನ್ನು ನೋಡಿ ಅವಳ ಮುಖ ಗಂಟಿಕ್ಕಿತು ಮತ್ತು ಉಳಿದ ಎಲ್ಲ ಸೇವಕರು ಕೂಡ ತಮ್ಮ ತಮ್ಮ ಸ್ಥಳಕ್ಕೆ ಹೋಗಿ ಕೆಲಸ ಮಾಡಲು ಶುರು ಮಾಡಿದರು. ಅಭಿನವನ ಗಮನ ಬೇರೆಲ್ಲೂ ಇರಲಿಲ್ಲ. ಅವನು ಕೇವಲ ತನ್ನ ಬೇಬಿ ಡಾಲ್ನ ಖಾರವನ್ನು ಕಡಿಮೆ ಮಾಡಬೇಕಾಗಿತ್ತು. ಅದಿತಿ ಪದೇ ಪದೇ ಅವನಿಂದ ತನ್ನನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅಭಿನವನಿಂದ ಒಂದು ಇಂಚು ಕೂಡ ತನ್ನನ್ನು ದೂರ ಮಾಡಲು ಸಾಧ್ಯವಾಗಲಿಲ್ಲ ಮತ್ತು ನಿಧಾನವಾಗಿ ತಾನೇ ಸಡಿಲವಾದಳು. ಅಭಿನವ್ ಅವಳ ಕೈಗಳನ್ನು ಬಹಳ ಗಟ್ಟಿಯಾಗಿ ಹಿಡಿದು ಅವಳ ಸೊಂಟಕ್ಕೆ ಒತ್ತಿದನು. ಆದರೆ ಅವಳು ಸಡಿಲವಾಗಿದ್ದನ್ನು ನೋಡಿದಾಗ ಅವನು ಕೂಡ ಅವಳ ಕೈಗಳನ್ನು ಸಡಿಲಗೊಳಿಸಿದನು. ಸ್ವಲ್ಪ ಸಮಯದ ನಂತರ ಅಭಿನವ್ ಅವಳಿಂದ ದೂರವಾದನು. ಅದಿತಿ ಕೋಪದಿಂದ ಅವನ ಕಡೆಗೆ ನೋಡಿದಳು. ಅಭಿನವ್ ಪ್ರೀತಿಯಿಂದ ನಕ್ಕನು. ಆದರೆ ಆ ನಗು ಕೂಡ ಅದಿತಿಯ ಹೃದಯವನ್ನು ಮೃದುಗೊಳಿಸಲಿಲ್ಲ ಮತ್ತು ಅವಳು ಅಭಿನವನನ್ನು ಕೋಪದಿಂದ ದಿಟ್ಟಿಸುತ್ತಲೇ ಇದ್ದಳು. ಅಭಿನವ್ ಅವಳು ತನ್ನನ್ನೇ ದಿಟ್ಟಿಸುತ್ತಿರುವುದನ್ನು ನೋಡಿದಾಗ, ಸರಿ, ಖಾರವನ್ನು ಮುಗಿಸಿದೆ, ಈಗ ಖಾರದ ಕೊರತೆಯನ್ನು ತುಂಬಲು ಹೋಗೋಣ ಇಷ್ಟು ಹೇಳಿ ಅವನು ಅದಿತಿಯನ್ನು ತನ್ನ ತೋಳಲ್ಲಿ ಎತ್ತಿಕೊಂಡನು. ಆಗ ಅದಿತಿ ತನ್ನ ಕೈಯಿಂದ ಅವನ ಎದೆಯ ಮೇಲೆ ಹೊಡೆದು, ನಾನು ನಿಮ್ಮೊಂದಿಗೆ ಎಲ್ಲಿಗೂ ಬರುವುದಿಲ್ಲ, ಈಗಲೇ ನನ್ನನ್ನು ನಿಮ್ಮ ತೋಳಿನಿಂದ ಕೆಳಗೆ ಇಳಿಸಿ ಮತ್ತು ಪದೇ ಪದೇ ನನ್ನ ಹತ್ತಿರ ಬರುವುದನ್ನು ನಿಲ್ಲಿಸಿ ಎಂದು ಹೇಳಿದಳು. ಖಾರ ನಿನಗೆ ತಗಲಿತ್ತು, ಹಾಗಾಗಿ ನಿನ್ನ ಹತ್ತಿರ ಬರುವುದು ಸರಿಯಾಗಿತ್ತು ಅಲ್ಲವೇ? ಹೌದು, ಒಂದು ವೇಳೆ ಬೇರೆ ಯಾರಿಗಾದರೂ ತಗಲಿದ್ದರೆ ಬಹುಶಃ ನಾನು ಅವರ ಹತ್ತಿರ ಹೋಗುತ್ತಿದ್ದೆ ಎಂದು ಹೇಳಿದನು. ಅಂದರೆ ನಿಮ್ಮ ಅರ್ಥವೇನು ಎಂದು ಅದಿತಿ ಕೆರಳಿದಳು. ಆಗ ಅಭಿನವ್ ಅವಳ ಕಡೆಗೆ ನೋಡಿ, ಅಂದರೆ ನಾನು ಒಬ್ಬ ಬಿಸ್ನೆಸ್ ಮನ್, ಆದರೆ ನನ್ನ ಪಾರ್ಟ್ ಟೈಮ್ ಕೆಲಸ ಜನರ ಖಾರವನ್ನು ಕಡಿಮೆ ಮಾಡುವುದೇ ಆಗಿದೆ ಮತ್ತು ಖಾರ ಹುಡುಗಿಯರಿಗೆ ತಗಲಿದ್ದರೆ ನಾನು ನನ್ನ ಕೆಲಸವನ್ನು ಇನ್ನೂ ಹೆಚ್ಚು ಉತ್ತಮ ರೀತಿಯಲ್ಲಿ ಮಾಡುತ್ತೇನೆ. ನೀರಿನ ಬದಲಿಗೆ ಅವರ ಉರಿಯನ್ನು ನನ್ನ ತುಟಿಗಳಿಂದ ತಂಪುಗೊಳಿಸುತ್ತೇನೆ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಅದಿತಿ ಇನ್ನೂ ಹೆಚ್ಚು ಕೆರಳಿದಳು ಮತ್ತು ಬಲವಂತವಾಗಿ ನಕ್ಕು, ನೀವು ಯಾರ ಉರಿಯನ್ನು ಹೇಗೆ ಬೇಕಾದರೂ ತಂಪುಗೊಳಿಸಿ, ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ, ದಯವಿಟ್ಟು ನನ್ನ ಹತ್ತಿರ ಬರುವುದನ್ನು ನಿಲ್ಲಿಸಿ ಮತ್ತು ನನ್ನನ್ನು ತೋಳಿನಿಂದ ಕೆಳಗಿಳಿಸಿ ಎಂದು ಹೇಳಿದಳು.
ಆದರೆ ನಾನು ನಿನ್ನನ್ನು ತೋಳಲ್ಲಿ ಎತ್ತಿಕೊಂಡೇ ಇಲ್ಲ ಎಂದು ಅಭಿನವ್ ಹೀಗೆ ಹೇಳಿದ ತಕ್ಷಣ ಅದಿತಿ ತನ್ನ ಕಡೆಗೆ ನೋಡಿದಳು. ಅವಳು ಅಭಿನವನ ತೋಳಲ್ಲಿ ಇರಲಿಲ್ಲ, ಬದಲಿಗೆ ಕಾರಿನಲ್ಲಿ ಕುಳಿತಿದ್ದಳು. ಆಗ ಅವಳು ಕೋಪದಿಂದ ಅಭಿನವನ ಕಡೆಗೆ ನೋಡಿ, ನೀವು ಬಹಳ ಕೆಟ್ಟವರು, ಈಗಲೇ ಕಾರಿನ ಲಾಕ್ ತೆಗೆಯಿರಿ, ನಾನು ಮನೆಯ ಒಳಗೆ ಹೋಗಬೇಕು, ನಾನು ಇನ್ನು ನಿಮ್ಮೊಂದಿಗೆ ಎಲ್ಲಿಗೂ ಬರುವುದಿಲ್ಲ ಎಂದು ಹೇಳಿದಳು. ಬೇಬಿ ಡಾಲ್, ಲಾಕ್ ಈಗಾಗಲೇ ತೆರೆದಿದೆ ಎಂದು ಅಭಿನವ್ ಹೇಳಿದ ತಕ್ಷಣ ಅದಿತಿಯ ಕೋಪ ಇನ್ನಷ್ಟು ಹೆಚ್ಚಾಯಿತು. ಆದರೆ ಈಗ ಅವಳು ಅಭಿನವ್ಗೆ ಏನು ಹೇಳುವ ಬದಲು ಬಾಗಿಲು ತೆರೆಯಲು ಪ್ರಯತ್ನಿಸಿದಳು. ಆಗಲೇ ಅಭಿನವ್ ಲಾಕ್ ಹಾಕಿ, time up my baby doll, let's go for a ride ಎಂದು ಹೇಳಿ ಅವನು ತನ್ನ ಕಾರನ್ನು ಸ್ಟಾರ್ಟ್ ಮಾಡಿದನು ಮತ್ತು ಮುಂದಿನ ಕ್ಷಣದಲ್ಲಿ ಅವನ ಕಾರು ಗಾಳಿಯನ್ನು ಸೀಳಿಕೊಂಡು ರಸ್ತೆಗಳ ಮೇಲೆ ಓಡಲು ಶುರು ಮಾಡಿತು. ಅದಿತಿ ಸಂಪೂರ್ಣ 5 ಕಿಲೋ ತೂಕದ ಮುಖವನ್ನು ಉಬ್ಬಿಸಿಕೊಂಡು ತನ್ನ ಸೀಟಿನಲ್ಲಿ ಕುಳಿತು ಹೊರಗಿನ ಕಡೆಗೆ ನೋಡುತ್ತಿದ್ದಳು ಮತ್ತು ಅಭಿನವ್ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದನು. ಅದಿತಿ ಆಗಾಗ ಕೋಪದಿಂದ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಯತ್ನಿಸುತ್ತಿದ್ದಳು. ಆದರೆ ಅಭಿನವ್ ಅವಳ ಕೈಯಲ್ಲಿ ಚಲನೆಯನ್ನು ಅನುಭವಿಸಿದ ತಕ್ಷಣ ಅವಳ ಕೈಯನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದುಕೊಳ್ಳುತ್ತಿದ್ದನು. ಆಗ ಅದಿತಿ ತಾನಾಗಿಯೇ ತನ್ನ ಕೈಯನ್ನು ಸಡಿಲಗೊಳಿಸುತ್ತಿದ್ದಳು. ಇಬ್ಬರು ಒಂದು ಐಸ್ ಕ್ರೀಮ್ ಪಾರ್ಲರ್ನ ಹೊರಗೆ ತಲುಪಿದರು. ಆಗ ಅಭಿನವ್ ಕಾರಿನಿಂದ ಹೊರಬಂದು ಅದಿತಿಯ ಕಡೆಗೆ ಬಂದನು. ಆದರೆ ಬಾಗಿಲು ತೆರೆದಿದ್ದರೂ ಅದಿತಿ ಹೊರಗೆ ಬರಲಿಲ್ಲ. ಆಗ ಅಭಿನವ್ ಕೆಲವು ಕ್ಷಣಗಳು ಅವಳನ್ನೇ ನೋಡುತ್ತಿದ್ದನು ಮತ್ತು ನಂತರ ಕೆಳಗೆ ಬಾಗಿ, ನೀನು ತಾನಾಗಿಯೇ ಹೊರಗೆ ಬರದಿದ್ದರೆ ನಾನು ನಿನ್ನನ್ನು ತೋಳಲ್ಲಿ ಎತ್ತಿಕೊಂಡು ಹೊರಗೆ ಕರೆತರುತ್ತೇನೆ ಮತ್ತು ನಂತರ ಯಾರಾದರೂ ನಿನ್ನನ್ನು ನೋಡಿ ಸಣ್ಣ ಹುಡುಗಿ ಎಂದು ಹೇಳಿದರೆ ಅದಕ್ಕೆ ನೀನೇ ಜವಾಬ್ದಾರಳಾಗುತ್ತೀಯ, ಏಕೆಂದರೆ ನನಗೆ ಹೇಗಿದ್ದರೂ ನಿನ್ನ ಹೊರತಾಗಿ ಬೇರೇನೂ ಮುಖ್ಯವಲ್ಲ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಅದಿತಿ ಬೇಗನೆ ಹೊರಗೆ ಬಂದಳು. ಅಭಿನವ್ ಅವಳ ಕೈಯನ್ನು ಹಿಡಿದು ಮುಂದೆ ಸಾಗಿದನು ಮತ್ತು ಕೌಂಟರ್ನಲ್ಲಿ ಹೋಗಿ 2 ಕೋನ್ಗಳನ್ನು ಆರ್ಡರ್ ಮಾಡಿದನು. ಅದೇ ಸಮಯದಲ್ಲಿ 3-4 ಹುಡುಗಿಯರ ಗುಂಪು ಅಲ್ಲಿಗೆ ಬಂದಿತು. ಅವರು ನೋಡಲು ಬಹಳ ಶ್ರೀಮಂತ ಕುಟುಂಬದವರಂತೆ ಕಾಣುತ್ತಿದ್ದರು. ಅಭಿನವನನ್ನು ಅಲ್ಲಿ ನೋಡಿದ ತಕ್ಷಣ ಆ ಹುಡುಗಿಯರ ಕಣ್ಣುಗಳು ದೊಡ್ಡದಾದವು ಮತ್ತು ಅವರೆಲ್ಲರೂ ತಮ್ಮನ್ನು ತಾವು ಸರಿಪಡಿಸಿಕೊಳ್ಳಲು ಶುರು ಮಾಡಿದರು. ಕೆಲವರು ತಮ್ಮ ಕೂದಲನ್ನು ಸರಿಪಡಿಸುತ್ತಿದ್ದರು, ಕೆಲವರು ತಮ್ಮ ಲಿಪ್ಸ್ಟಿಕ್ ಅನ್ನು ಸರಿಪಡಿಸುತ್ತಿದ್ದರು. ಏಕೆಂದರೆ ಅವನು ಮದುವೆಯಾಗಿದ್ದರೂ ಇಡೀ ನಗರದ ಹುಡುಗಿಯರ ಹೃದಯದಲ್ಲಿ ಅವನು ಇನ್ನೂ ಮಿಡಿತದಂತೆ ಬಡಿಯುತ್ತಿದ್ದನು. ಅವನ ಪ್ರಭಾವವೇ ಅಂತಹದ್ದಾಗಿತ್ತು. ಯಾವ ಹುಡುಗಿ ಅವನನ್ನು ನೋಡುತ್ತಾಳೋ ಅವಳು ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಇಲ್ಲಿಯವರೆಗೆ ಅಭಿನವನನ್ನು ನಿರ್ಲಕ್ಷಿಸುತ್ತಿದ್ದ ಅದಿತಿ ಈಗ ಅಭಿನವನ ಮುಖದ ಕಡೆಗೆ ನೋಡಿದಳು ಮತ್ತು ಆಗಲೇ ಅವಳ ಕಣ್ಣುಗಳು ಎದುರಿಗೆ ನಿಂತಿದ್ದ ಆ ಹುಡುಗಿಯರ ಮೇಲೆ ಬಿದ್ದವು. ಅವರು ಅಭಿನವನನ್ನು ನೋಡುತ್ತಿದ್ದರು. ಅವಕಾಶ ಸಿಕ್ಕರೆ ಅವನನ್ನು ಹಸಿಯಾಗಿ ತಿಂದು ಬಿಡುವರಂತೆ. ಅವರ ಆರ್ಡರ್ ಬಂದಿತು. ಆಗ ಅಭಿನವ್ 2 ಕೋನ್ಗಳನ್ನು ತೆಗೆದುಕೊಂಡನು ಮತ್ತು ಒಂದನ್ನು ಅದಿತಿಯ ಕಡೆಗೆ ಸರಿಸಿದನು ಮತ್ತು ಇನ್ನೊಂದನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ಹೃದಯದಲ್ಲಿ ಬೆಂಕಿ ಮತ್ತು ಕೈಯಲ್ಲಿ ಮಂಜುಗಡ್ಡೆ. ಅದಿತಿ ಈ ಸಮಯದಲ್ಲಿ ಕೆಂಪಾಗುತ್ತಿದ್ದಳು. ಹೇಳುವುದಕ್ಕೆ ಅವಳು ತನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿದ್ದಳು. ಆದರೆ ಹೃದಯಕ್ಕೆ ವ್ಯತ್ಯಾಸವಾಗದಿರಲು ಸಾಧ್ಯವೇ ಇಲ್ಲ. ಅವನು ಕೇವಲ ತನ್ನವನು ಎಂದು ಅವಳು ತಿಳಿದಿದ್ದರೂ ತನ್ನ ವಸ್ತುವಿನ ಮೇಲೆ ಯಾರಾದರೂ ಅನ್ಯರು ಕಣ್ಣು ಹಾಕಿದಾಗ ನಾವು ಅದನ್ನು ಆ ಕಣ್ಣುಗಳಿಂದ ಉಳಿಸಲು ಶುರು ಮಾಡುತ್ತೇವೆ.
ಮತ್ತು ಇದೇ ಅದಿತಿಗೂ ಆಯಿತು. ಇಷ್ಟವಿಲ್ಲದಿದ್ದರೂ ಅವಳು ಇದ್ದಕ್ಕಿದ್ದಂತೆ ಅಭಿನವನ ಮುಂದೆ ಬಂದು ನಿಂತಳು. ಯಾರೊಬ್ಬರು ಅವನ ಮೇಲೆ ಕಣ್ಣು ಹಾಕಬಾರದು ಎಂಬಂತೆ. ಅಭಿನವ್ ಅವಳು ಹೀಗೆ ತನ್ನ ಮುಂದೆ ನಿಂತಿರುವುದನ್ನು ನೋಡಿ ಸ್ವಲ್ಪ ಆಶ್ಚರ್ಯಚಕಿತನಾದನು. ಆದರೆ ಆಗಲೇ ಅವನ ಕಣ್ಣುಗಳು ಅದಿತಿಯ ಹಿಂದೆ ನಿಂತಿದ್ದ ಹುಡುಗಿಯರ ಮೇಲೆ ಬಿದ್ದವು. ಅವರು ಕಣ್ಣುಗಳನ್ನು ಅಗಲ ಮಾಡಿ ಅವನನ್ನೇ ನೋಡುತ್ತಿದ್ದರು. ಅಷ್ಟರಲ್ಲಿ ಆ ಹುಡುಗಿಯರ ಐಸ್ ಕ್ರೀಮ್ ಕೂಡ ಬಂದಿತ್ತು ಮತ್ತು ಅವರು ಅಭಿನವನನ್ನು ನೋಡುತ್ತಾ ತಮ್ಮ ಐಸ್ ಕ್ರೀಮನ್ನು, ಅದು ಐಸ್ ಕ್ರೀಮ್ ಬದಲಿಗೆ ಅಭಿನವನನ್ನೇ ನೆಕ್ಕಿ ನೆಕ್ಕಿ ಮುಗಿಸಿ ಬಿಡುವರಂತೆ ತಿನ್ನುತ್ತಿದ್ದರು. ಅದಿತಿ ತನ್ನ ಹಿಂದೆ ಅಭಿನವನ ಕಣ್ಣುಗಳು ಇರುವುದನ್ನು ನೋಡಿದಾಗ ತನ್ನ ಓರೆ ಕಣ್ಣುಗಳಿಂದ ಅವಳು ಹಿಂದಕ್ಕೆ ನೋಡಿದಳು ಮತ್ತು ಆ ಹುಡುಗಿಯರು ಐಸ್ ಕ್ರೀಮನ್ನು ಹಾಗೆ ತಿನ್ನುತ್ತಿರುವುದನ್ನು ಮತ್ತು ಅಭಿನವನನ್ನು ದಿಟ್ಟಿಸುವುದನ್ನು ನೋಡಿ ಅವಳ ಮುಖ ಕೋಪದಿಂದ ತುಂಬಿತು ಮತ್ತು ಆಗಲೇ ಅವಳು ಮತ್ತೆ ತಿರುಗಿ ಅಭಿನವನ ಕಡೆಗೆ ನೋಡಿದಳು. ಅವನು ಕೂಡ ಈಗ ಅದೇ ಹುಡುಗಿಯರಂತೆ ಐಸ್ ಕ್ರೀಮ್ ತಿನ್ನುತ್ತಿದ್ದನು. ಆಗ ಅವಳು ಸಂಪೂರ್ಣವಾಗಿ ಕೆಂಡದಂತೆ ಉರಿಯಲು ಶುರು ಮಾಡಿದಳು. ಅಭಿನವ್ ಅವಳ ಕಡೆಗೆ ಗಮನವನ್ನೇ ಕೊಡುತ್ತಿರಲಿಲ್ಲ. ಕೇವಲ ಆ ಹುಡುಗಿಯರನ್ನು ನೋಡುತ್ತಿದ್ದನು ಮತ್ತು ತನ್ನ ನಾಲಿಗೆಯಿಂದ ಐಸ್ ಕ್ರೀಮನ್ನು ನೆಕ್ಕುತ್ತಿದ್ದನು. ಅಭಿನವನಿಂದ ಅಂತಹ ಪ್ರತಿಕ್ರಿಯೆಯನ್ನು ಪಡೆದ ನಂತರ ಒಂದು ಹುಡುಗಿ ಅಭಿನವ್ ಮತ್ತು ಅದಿತಿಯ ಹತ್ತಿರ ಬಂದಳು ಮತ್ತು ಅಭಿನವನನ್ನು ದೊಡ್ಡದಾದ ಆಕರ್ಷಕ ಕಣ್ಣುಗಳಿಂದ ನೋಡಲು ಶುರು ಮಾಡಿದಳು. ಅಭಿನವ್ ಕೂಡ ಅವಳ ಕಡೆಗೆ ನೋಡುತ್ತಿದ್ದನು. ಆಗ ಅದಿತಿಯ ಕೋಪ ಅವಳ ಮಿತಿಯನ್ನು ಮೀರುತ್ತಿತ್ತು. ಆದರೆ ಆ ಹುಡುಗಿ ಕೂಡ ಕಡಿಮೆ ಇರಲಿಲ್ಲ. ಅವಳು ಅಭಿನವನ ಕೈಯಲ್ಲಿದ್ದ ಐಸ್ ಕ್ರೀಮನ್ನು ಇನ್ನೊಂದು ಕಡೆಯಿಂದ ತನ್ನ ಕೈಗಳಲ್ಲಿ ಹಿಡಿದು ಕಚ್ಚಿದಳು. ಆಗ ಮುಂದಿನ ಕ್ಷಣದಲ್ಲಿ ಅವಳ ಮುಖ ಐಸ್ ಕ್ರೀಮ್ಗಳಿಂದ ಕೆಟ್ಟು ಹೋಯಿತು. ಏಕೆಂದರೆ ಅದಿತಿ ಈಗ ಆ ಐಸ್ ಕ್ರೀಮನ್ನು ಅವಳ ಮುಖಕ್ಕೆ ಎಸೆದಳು ಮತ್ತು ಅಭಿನವನ ಕಡೆಗೆ ನೋಡುತ್ತಾ, ನಿಜಕ್ಕೂ ನೀವು ತುಂಬ ಕೀಳಾಗಿದ್ದೀರಾ, ಈಗ ಹೋಗಿ ಇವಳ ಮುಖವನ್ನು ನೆಕ್ಕಿ ಮುಗಿಸಿರಿ ಎಂದು ಹೇಳಿದಳು. ತನ್ನ ಮುಖಕ್ಕೆ ಐಸ್ ಕ್ರೀಮ್ ತಗಲಿದ ತಕ್ಷಣ ಆ ಹುಡುಗಿ ಜೋರಾಗಿ ಕಿರುಚಿದಳು. ಆದರೆ ಅವಳನ್ನು ನಿರ್ಲಕ್ಷಿಸಿ ಅಭಿನವ್ ಅಲ್ಲಿಂದ ಹೋಗುತ್ತಿದ್ದ ಅದಿತಿಯ ಕೈಯನ್ನು ಹಿಡಿದು, ಇಲ್ಲ, ಅದನ್ನು ನಾನು ನಿನ್ನ ಮುಖದಿಂದಲೇ ನೆಕ್ಕುತ್ತೇನೆ ಎಂದು ಹೇಳಿ ಮುಂದಿನ ಕ್ಷಣದಲ್ಲಿ ಅವನು ಅದಿತಿಯ ಕೈಯಲ್ಲಿದ್ದ ಐಸ್ ಕ್ರೀಮನ್ನು ಅವಳ ಕೆನ್ನೆಯ ಮೇಲೆ ಹಚ್ಚಿ ಅದನ್ನು ನೆಕ್ಕಿದನು. ಹೇ, ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವುದಿದ್ದರೆ ನನ್ನ ಮುಖವನ್ನೇಕೆ ಕೆಡಿಸಿದರು ಎಂದು ಆ ಹುಡುಗಿ ನ್ಯಾಪ್ಕಿನ್ ತೆಗೆದುಕೊಂಡು ತನ್ನ ಮುಖದಿಂದ ಐಸ್ ಕ್ರೀಮ್ ಒರೆಸುತ್ತಾ ಹೇಳಿದಳು. ಆಗ ಅದಿತಿ ಕೋಪದಿಂದ ಅವಳ ಕಡೆಗೆ ನೋಡಿದಳು ಮತ್ತು ಮೊದಲು ಏನು ದೊಡ್ಡ ಸ್ವರ್ಗ ಸುಂದರಿಯಾಗಿದ್ದಳಂತೆ, ನಿನಗೆ ಐಸ್ ಕ್ರೀಮ್ ತಿನ್ನಲು ಸಹ ಬರುವುದಿಲ್ಲ, ಎಲ್ಲಿಯ ರಾಕ್ಷಸಿ ಎಂದು ಹೇಳಿದಳು. How dare you, ನನ್ನನ್ನು ರಾಕ್ಷಸಿ ಎಂದು ಕರೆಯಲು ನಿನಗೆ ಎಷ್ಟು ಧೈರ್ಯ ಎಂದು ಆ ಹುಡುಗಿ ಕೋಪದಿಂದ ಹೇಳಿದಳು. ಆಗ ಅದಿತಿ ಕೂಡ ತನ್ನ ರೌದ್ರ ರೂಪಕ್ಕೆ ಬಂದಳು ಮತ್ತು ತನ್ನ ಸೊಂಟದ ಮೇಲೆ ಎರಡು ಕೈಗಳನ್ನು ಇಟ್ಟು ಆ ಹುಡುಗಿಯ ಕಡೆಗೆ ಕೋಪದಿಂದ ನೋಡುತ್ತಾ, ನಿನ್ನ ಗಂಡನಿಗೆ ಕೆಟ್ಟ ಕೆಟ್ಟ ಸನ್ನೆಗಳನ್ನು ಮಾಡಲು ನಿನಗೆ ಎಷ್ಟು ಧೈರ್ಯವಾಯಿತೋ ಹಾಗೆ ಎಂದು ಹೇಳಿದಳು. ಹಾಗಾದರೆ ನಿನ್ನ ಗಂಡನನ್ನು ನೀನು ಹಿಡಿತದಲ್ಲಿ ಇಟ್ಟುಕೋ, ಆ ಹುಡುಗಿ ಕೂಡ ಕಿರುಚಿ ಹೇಳಿದಳು. ಮತ್ತು ನಂತರ ಒಂದು ಕ್ಷಣ ನಿಂತು ವ್ಯಂಗ್ಯವಾಗಿ ನಕ್ಕು ಮತ್ತೆ ಹಾಗೆ ನೋಡಿದರೆ ಅವನು ತನ್ನನ್ನು ತಾನೇ ಹೇಗೆ ಹಿಡಿತದಲ್ಲಿ ಇಟ್ಟುಕೊಳ್ಳುತ್ತಾನೆ, ನಿನ್ನಂತಹ ಕಾಡು ಪ್ರಾಣಿಯಂತಹ ಹುಡುಗಿಯೊಂದಿಗೆ ಇರುತ್ತಾನೆಂದರೆ ಅವನು ಹೊರಗೆ ಬಾಯಿ ಹಾಕಲೇಬೇಕಾಗುತ್ತದೆ ಮತ್ತು ತನ್ನ ಮುಂದೆ ಇಷ್ಟು ಹಾಟ್ ಹುಡುಗಿಯನ್ನು ನೋಡಿ ಯಾರು ತಾನೇ ಜಾರುವುದಿಲ್ಲ ಎಂದು ಹೇಳಿದಳು.
ಓ ತಾಯಿ, ನೀನು ಹಾಟ್ ಮತ್ತು ನಾನು ಕಾಡು ಪ್ರಾಣಿ. ನಿಲ್ಲು, ನಿನಗೆ ನಾನು ಹಾಟ್ನೆಸ್ ತೋರಿಸುತ್ತೇನೆ ಎಂದು ಅದಿತಿ ಕೋಪದಿಂದ ಹೇಳಿದಳು ಮತ್ತು ನಂತರ ತನ್ನ ಕಣ್ಣುಗಳನ್ನು ಅತ್ತಿತ್ತ ತಿರುಗಿಸಲು ಶುರು ಮಾಡಿದಳು. ಅವಳಿಗೆ ಸ್ವಲ್ಪ ದೂರದಲ್ಲಿ ನೀರಿನಿಂದ ತುಂಬಿದ ಒಂದು ಬಕೆಟ್ ಕಾಣಿಸಿತು. ಆಗ ಅವಳು ಬೇಗನೆ ಅದರ ಕಡೆಗೆ ಸಾಗಿದಳು ಮತ್ತು ನಂತರ ಅದರಿಂದ ನೀರಿನ ಒಂದು ಡಬ್ಬವನ್ನು ತುಂಬಿ ಆ ಹುಡುಗಿಯ ಕಡೆಗೆ ಬಂದಳು. ಆ ಹುಡುಗಿ ಏನಾದರೂ ಅರ್ಥ ಮಾಡಿಕೊಳ್ಳುವುದಕ್ಕಿಂತ ಅಥವಾ ಯೋಚಿಸುವುದಕ್ಕಿಂತ ಮೊದಲು ಅದಿತಿ ಚಪಕ್ ಎಂದು ನೀರನ್ನು ಅವಳ ಮುಖಕ್ಕೆ ಎಸೆದಳು. ಆ ಹುಡುಗಿಯ ಮುಖದಿಂದ ಐಸ್ ಕ್ರೀಮ್ ಜೊತೆಗೆ ಎಲ್ಲ ಮೇಕಪ್ ಕೂಡ ತೊಳೆಯಲ್ಪಟ್ಟಿತ್ತು. ಆ ಹುಡುಗಿ ಈಗ ತುಂಬ ಕೋಪದಿಂದ ಅದಿತಿಯನ್ನು ನೋಡುತ್ತಿದ್ದಳು. ಇಲ್ಲಿಯವರೆಗೆ ತನ್ನ ಬೇಬಿಡಾಲ್ನ ಅಸೂಯೆಯನ್ನು ಆನಂದಿಸುತ್ತಿದ್ದ ಅಭಿನವ್ ಈಗ ಬೇಗನೆ ಗಂಭೀರವಾದನು. ವಿಷಯ ಮುಂದೆ ಹೋಗುವುದಕ್ಕಿಂತ ಮೊದಲು ಅವನು ಅದಿತಿಯ ಸೊಂಟವನ್ನು ಹಿಡಿದು ಅವಳನ್ನು ಎಳೆದುಕೊಂಡು ಕಾರಿನ ಕಡೆಗೆ ಕರೆದುಕೊಂಡು ಹೋಗಲು ಶುರು ಮಾಡಿದನು. ಆದರೆ ಅದಿತಿ ಇನ್ನೂ ಶಾಂತವಾಗಿರಲಿಲ್ಲ. ಅವನು ಅವಳನ್ನು ಹಿಡಿಯದಿದ್ದರೆ ಅದಿತಿ ಏನೆಲ್ಲ ಮಾಡುತ್ತಿದ್ದಳೋ ಗೊತ್ತಿಲ್ಲ. ಅವನ ಬೇಬಿಡಾಲ್ನ ಬಗ್ಗೆ ಏನೂ ಹೇಳಲು ಸಾಧ್ಯವಿಲ್ಲ. ಒಮ್ಮೊಮ್ಮೆ ಶಾಹಿ ಪನ್ನೀರ್, ಒಮ್ಮೊಮ್ಮೆ ಐಸ್ ಕ್ರೀಮ್, ಒಮ್ಮೊಮ್ಮೆ ಸೂಪ್, ಒಮ್ಮೊಮ್ಮೆ ನೀರು, ಒಮ್ಮೊಮ್ಮೆ ಇನ್ನೇನೋ. ಕೇವಲ ಅಭಿನವನ ಮೇಲೆ ತನ್ನ ಪ್ರೀತಿಯ ಮಳೆ ಸುರಿಸುವುದಿಲ್ಲ, ಉಳಿದವರ ಮೇಲೆಲ್ಲ ತನ್ನ ತರಲೆ ಚೇಷ್ಟೆಗಳಿಂದ ಸ್ನಾನ ಮಾಡಿಸುತ್ತಾ ಇರುತ್ತಾಳೆ. ಬಿಡಿ ನನ್ನನ್ನು, ಇಂದು ನಾನು ಆ ಹುಡುಗಿಯನ್ನು ಪುಡಿ ಪುಡಿ ಮಾಡುತ್ತೇನೆ. ಅವಳಿಗೆ ನಿಮ್ಮ ಮೇಲೆ ಲೈನ್ ಹಾಕಲು ಎಷ್ಟು ಧೈರ್ಯ? ನಾನು ಅವಳ ಚೂರ್ಣ ಮಾಡಿಬಿಡುತ್ತೇನೆ ಎಂದು ಹೇಳಿದಳು. ಅವಳ ಈ ತರಲೆ ಬೆದರಿಕೆಯು ಅಭಿನವಿಗೆ ಕೂಡ ಆಶ್ಚರ್ಯವನ್ನು ಉಂಟು ಮಾಡಿತು. ಆದರೆ ನಂತರ ಅವನು ನಗುತ್ತಾ ಅವಳನ್ನು ನೋಡಲು ಶುರು ಮಾಡಿದನು ಮತ್ತು ನಂತರ ಕಾರಿನ ಬಾಗಿಲು ತೆರೆದು ಅವಳನ್ನು ಸೀಟಿನಲ್ಲಿ ಕೂರಿಸಿ ಬೇಗನೆ ಇನ್ನೊಂದು ಕಡೆಗೆ ಬಂದನು. ಮುಂದುವರಿಯುವುದು.